ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳಕ್ಕೆ ತಾಳಲಾರದೆ ವ್ಯಕ್ತಿಯೊಬ್ಬ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸುಲೇಪೇಟೆ ಗ್ರಾಮದಲ್ಲಿ ನಡೆದಿದೆ. ನಲವತ್ತಾರು ವರ್ಷದ ಸಲೀಂ ಆತ್ಮಹತ್ಯೆ ಮಾಡಿಕೊಂಡಿದ್ದ ವ್ಯಕ್ತಿಯಾಗಿದ್ದಾರೆ. ಬೇಕರಿಯಲ್ಲಿ ಕೆಲಸ ಮಾಡ್ತಿದ್ದ ಸಲೀಂ ಖಾಸಗಿ ಮತ್ತು ಬ್ಯಾಂಕ್ನಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಸಾಲ ಮಾಡಿಕೊಂಡಿದ್ರಂತೆ. ಸಾಲಗಾರರ ಕಿರುಕುಳ ಸಹಿಸಲಾರದೆ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಸುಲೇಪೇಟೆ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಘಟನೆಯನ್ನು ಖಂಡಿಸಿ ನಡು ರಸ್ತೆಯಲ್ಲಿ ಮೃತದೇಹವನ್ನ ಇಟ್ಟು ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರು ಪ್ರತಿಭಟನೆ ನಡೆಸಿದ್ದಾರೆ.
ಬೇಕೇ ಬೇಕು. ರಕ್ತಕ್ಕಾಗಿ ಹೋರಾಟ. देखो भाई, गरीब आदमी है, इसको क्या तो मिले थे साहब, अगर है तो दो सौ में धरते वहाँ। हाँ, ये गरीब आदमी है, उसको क्या तो परिहार मिलता। साहब अगर आते दो सौ में धरते, दो सौ में। हाँ, ये गरीब आदमी है, क्या तो मिलता। हाँ, सब जने मिलकर कॉपरेट करो, क्या तो उसको हेल्प होता पाप बेचारे को। हाँ, सब जने हो, सब जने मिलको। ಬೇಕೇ ಬೇಕು, ಬೇಕೇ ಬೇಕು, ರಕ್ತಕ್ಕಾಗಿ ಹೋರಾಟ. ಬೇಕೇ ಬೇಕು. ಆವಾಜ್ ಆವಾಜ್. गली गली में झाड़ू है, गली गली में झाड़ू है,
ಫೈನಾನ್ಸ್ ವಾಲ ಬಾಡು.
गली गली में झाड़ू है। ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಆವಾಜ್ ದೋ, ಆವಾಜ್ ದೋ.
ಎಲ್ ಎನ್ ಟಿ ಕಂಪನಿಗೆ, ಸಾರ್ವಜನಿಕರಿಗೆ ಮಾನಸಿಕ ಕಿರುಕುಳ ಕೊಡ್ತಕ್ಕಂತ ಎಲ್ ಎನ್ ಟಿ ಕಂಪನಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ವರ್ತನೆಲಿಂದ, ಅವ್ರ ಕಿರುಕುಳಲಿಂದ ಏನು ಆತ್ಮಹತ್ಯೆ ಮಾಡ್ಕೊಂಡಂತ ವ್ಯಕ್ತಿಗೆ ನ್ಯಾಯ ಸಿಗಬೇಕು, ಅವ್ರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಂತೇಳಿ ಏನು ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಎಲ್ಲ ಭಾಗವಹಿಸಿರುವಂತ ಎಲ್ಲರಿಗೂ ಕೂಡ ಕ್ರಾಂತಿಕಾರಿ ಜೈ ಭೀಮ್, ಜೈ ಶರಣು ಶರಣಾರ್ಥಿ, ಜೈ ಮೂಲ ನಿವಾಸಿ ಹೇಳುತ್ತಾ ಈ ಹೋರಾಟದ ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತ ಏನು ಮೈಕ್ರೋ ಫೈನಾನ್ಸ್ ಹಾವಳಿ ಬಹಳ ಹೆಚ್ಚಾಗಿತ್ತು. ಬಹಳ ಅಂತ ಕೇಳಿದಾಗ ಬಂದು ಅಡಿಗೆ ಮನೆ ಕೂಡ್ಲತ್ತಿದ್ರು ಅವರು. ಎಷ್ಟೋ ಜನ ಆ ಮೈಕ್ರೋ ಫೈನಾನ್ಸ್ ಹಾವಳಿಲಿಂದ ಊರ್ ಬಿಟ್ಟು ಹೋಗ್ಯಾರ, ಎಷ್ಟೋ ಜನ ರಾಜ್ಯ ಬಿಟ್ಟು ರಾಜ್ಯಕ್ಕೆ ಹೋಗ್ಯಾರ. ಅದಕ್ಕೆ ಸರ್ಕಾರ ಏನ್ ಮಾಡ್ತು ಅಂತಂದ್ರ ಹಿಂಗ ಆಗ್ಬಾರ್ದು ಅಂತೇಳಿ ಏನು ಕಮಿಟಿ ಮಾಡಿ ಕಾಯ್ದೆ ಮಾಡ್ತು, ಕಾನೂನು ಮಾಡ್ತು. ಇವತ್ತು ಮೈಕ್ರೋ ಫೈನಾನ್ಸ್ ಮ್ಯಾನೇಜರ್ಗಳಿಗೆ ಕರೆದು ಆರ್ಡರ್ ಮಾಡ್ತು, ನೀವು ಹತ್ತು ಗಂಟೆಲಿಂದ ಐದು ಗಂಟೆವರೆಗೆ ನೀವು ಯಾರು ಸಾಲ ತಗೊಂಡಾರ ಆ ಸಾಲ ತೊ ಕೊಟ್ಟವ್ರ ಮನೆಗೆ ಹೋಗಿ ಸಾಲ ಅವ್ರಿಗೆ ಜಬರ್ದಸ್ತಿ ಮಾಡ್ಲಾರ್ದಂಗ, ಅವರಿಗೆ ಅವತ್ಯ ಶಬ್ದ ಮಾತಾಡ್ಲಾರ್ದಂಗ ನೀವು ನಯ ವಿನಯಲಿಂದ ನೀವು ಉಸ್ಲಿ ಮಾಡ್ರಿ ಅಂತೇಳಿ ಸರ್ಕಾರ ಆಗ್ರಹ ಮಾಡ್ತು, ಆರ್ಡರ್ ಮಾಡ್ತು. ಆದ್ರೂ ಕೂಡ ಅದು ಆರ್ಡ್ರ ಬರೀ ಕಾಗದಾಗ ಅದಲ್ಲಕ್ಕ ಇವತ್ತು ಸಾಕ್ಷಿ ಆಗ್ಯದ. ಸುಲೇಪೇಟದಾಗ ಇಸ್ಮಾಯಿಲ್ ಅಂತಕ್ಕಂಥ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡನ.
ಈ ಸಲೀಂ, ಅದಕ್ಕ ಸಲೀಂ ಅಂತ ಸಲೀಂ ವ್ಯಕ್ತಿ ಏನು ಆತ್ಮಹತ್ಯೆ ಮಾಡ್ಕೊಂಡನಲ್ಲ, ಈಗಾಗಲೇ ನಮ್ಮ ಸೋದರ ಹೇಳಿದ್ರು ಅವ್ರಿಗೆ ಒಂದು ಕೋಟಿ ಪರಿಹಾರ ಬೇಕಂತೇಳಿ. ಒಂದು ಕೋಟಿ ಪರಿಹಾರನೂ ಬೇಕು, ಅವ್ರ ಮನ್ಯಾಗ ಒಬ್ರಿಗೆ ನೌಕರಿನೂ ಕೊಡ್ಬೇಕಂತೇಳಿ ಹೋರಾಟದ ಮೂಲಕ ನಾ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಇವತ್ತಿನ ದಿವಸ ಏನು ಹೋರಾಟ ನಡೆದದ, ಈ ಹೋರಾಟ ಆಕಸ್ಮಿಕ ಹೋರಾಟ ಅದ. ಇಂಥ ಹೋರಾಟ ಹಿಂದಕ್ಕ ನಮ್ಮ ಕಡೆಯಿಂದ ಕಾನೂನು ಕೈಗೆ ತಗೋಬಾರ್ದು. ನಾವು ಕಾನೂನು ಏನು ರಕ್ಷಣೆ ಮಾಡಕ್ ಕಾನೂನು ಪ್ರಕಾರ ನಾವು ಹೆಜ್ಜೆ ಹಾಕ್ಬೇಕಂತ ತಿಳ್ಕೊಂಡು ಇವತ್ತು ಹೋರಾಟ ಶಾಂತಿಯುತವಾಗಿ ಮಾಡ್ಲತ್ತೀವಿ. ಏನು ಬಾಡಿ ದಸ್ತಾಪುರ ತನಕ ಹೋಗಿತ್ತು, ಅವಾಗ ಗೊತ್ತಾದ್ಮೇಲೆ ಹೋಗಿ ಕನ್ವಿನ್ಸ್ ಮಾಡ್ಕೊಂಡು ಟಿ ಎಚ್ ಒಗ್ ಮಾತಾಡಿದಾಗ ಟಿ ಎಚ್ ಅಲ್ಲಿ ಏನು ಪಿ ಎಂ ಮಾಡಲ್ಲ ಅಂತ ಹೇಳಿದ್ರು. ನಾವು ಸುಲೆಪೇಟದಾಗ ಪಿ ಎಂ ಮಾಡ್ತೀವಿ ಅಂತೇಳಿ ಅವ್ರಿಗೆ ಹೇಳಿ ತಗೊಂಬರೋ ಟೈಮ್ನಾಗ ಅವಿನಾಶ್ ಜಾಧವ್ ಸರ್ ಬಂದ್ರು. ಅವ್ರನ್ನೂ ಕೂಡ ನಿಂತು ಆ ಏನು ಸಲೀಮನ ಮಗನಿಗೆ ತಗೊಂಡು ಸಮಾಧಾನ ಹೇಳಿದ್ರು. ಅವರು ಡಿ ಎಚ್ ಒಗ್ ಮಾತಾಡಿದ್ರು. ಇದು ಮಿನಿಸ್ಟರ್ ಕ್ಷೇತ್ರ ಅದ, ಇದು ಸಿ ಎಚ್ ಸಿ ಅದ, ಸಮುದಾಯ ಆರೋಗ್ಯ ಕೇಂದ್ರದ. ಅಲ್ಲಿ ಪೋಸ್ಟ್ ಮಾರ್ಟಮ್ ರೂಮ್ ಇರ್ಲಿಲ್ಲ ಅಂದ್ರೆ ಹೆಂಗ? ಇದು ನಾಚಿಕ್ ಪಡ್ತಕ್ಕಂಥ ಸಂಗತಿ ಅದ. ನೀವ್ ಏನ್ ಮಾಡ್ತಿರೋ ಗೊತ್ತಿಲ್ಲ. ಸುಮಾರು ಎರಡ್ ನೂರ್ ಮುನ್ನೂರು ಜನ ಅರ ಅವರು ಸುಲೇಪೇಟ್ ಪಿ ಎಚ್ ದಾಗೆ ಪಿ ಎಂ ಮಾಡತನ ಹೋಗಲ್ಲಂತಲತ್ತಾರ. ಅದಕ್ಕೆ ಇಮಿಡಿಯೇಟ್ ಆಗಿ ಬಂದು ನೀವು ಸುಲೇಪೇಟ್ದಾಗ ಪಿ ಎಂ ಮಾಡ್ಬೇಕಂತೇಳಿ ಡಿ ಎಚ್ ಒ ಹೇಳಿದ್ರು. ಡಿ ಎಚ್ ಒ ಇಮಿಡಿಯೇಟ್ ಆಗಿ ಟಿ ಎಚ್ ಒ ಫೋನ್ ಮಾಡಿ ಅಲ್ಲಿ ಹೇಳಿದ ಮೇಲೆ ನಾವಿಲ್ಲಿ ಬಾಡಿ ತಗೊಂಡು ಬಂದಿವಿ. ಅದಕ್ಕಾಗಿ ಇವತ್ತಿನ ದಿವಸ ಮತ್ತೆ ನಾವು ಆ ಮೈಕ್ರೋ ಫೈನಾನ್ಸ್ಗಳಿಗೆ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ಲತ್ತೀವಿ ಅಂತಂದ್ರ ಅವ್ರಿಗೆ ಒಂದು ಕೋಟಿ ಪರಿಹಾರ ಕೊಡಬೇಕು, ಅವ್ರಿಗೆ ಮತ್ತೆ ಅವರು ಕುಟುಂಬದಾಗ ಒಬ್ರಿಗೆ ನೌಕರಿ ತಗೋಬೇಕು ಅಂತೇಳಿ ಮುಂದೆ ಈ ರೀತಿ ಆಗ್ಲಾರ್ದಂಗೆ ಸರ್ಕಾರ ಕ್ರಮ ತಗೋಬೇಕು. ತಾಲೂಕು ಆಡಳಿತದಾಗ ತಹಶೀಲ್ದಾರ, D Y S P, E ಅವರು ಇಂಥ ಮೈಕ್ರೋ ಫೈನಾನ್ಸ್ಗಳು ಎಷ್ಟವ ಕರೆದು ಅವ್ರಿಗೆ ಮತ್ತೊಂದು ಮೀಟಿಂಗ್ ತಗೋಬೇಕಂತೇಳಿ ಹೋರಾಟದ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಇವತ್ತಿನ ದಿವಸ ಸುಲೇಪೇಟೆ ಗ್ರಾಮದಲ್ಲಿ ಸಲೀಂ ಅಂತ ವ್ಯಕ್ತಿಯವರು ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಕಿರುಕುಳದಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದನ್ನು ತೀವ್ರವಾಗಿ ನಾವು ಸುಲೇಪೇಟೆ ಎಲ್ಲ ನಾಗರಿಕರು ಖಂಡಿಸ್ತಾ ಇದ್ದೇವೆ. ಅದೇ ರೀತಿ ಆ ಒಂದು ಆತ್ಮಹತ್ಯೆ ಅಂಗವಾಗಿ ಇವತ್ತು ನಾವು ಸುಲೇಪೇಟೆ ಗ್ರಾಮದಲ್ಲಿ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ಇಲ್ಲಿಗೆ ನಿಂದ್ರಲ್ಲ. ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಮತ್ತು ಮೈಕ್ರೋ ಫೈನಾನ್ಸ್ ಕಂಪನಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಆಗಬೇಕು. ಆ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಒಂದು ಕೋಟಿ ರೂಪಾಯಿ ಪರಿಹಾರಧನ ಮೊತ್ತ ಕೊಡಬೇಕು. ಅದೇ ರೀತಿ ಈ ನೊಂದ ಕುಟುಂಬಕ್ಕೆ ಅವರು ಯಾರಾದರೂ ಅವ್ರ ಮನೆಯಲ್ಲಿ ಒಂದು ಸರ್ಕಾರಿ ನೌಕರಿ ಕೊಡಬೇಕಂತ ಈ ಪ್ರತಿಭಟನೆ ಉದ್ದೇಶಿಸಿ ನನ್ನ ಈ ಪ್ರತಿಭಟನೆಯ ಮುಖಾಂತರ ನಾನು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೇನೆ.
ಆತ್ಮಹತ್ಯೆ ಮಾಡ್ಕೊಂಡ್ರ ಸರ್ ಇವ್ರು. ಪೊಲೀಸ್ ಬಂದಾರ ಸರ್, ಯಾರ ಸರ್ ಸುಲೇಪೇಟ್ ಲಿಮಿಟ್ಸ್ ನಾಗ ಬರ್ತಾ ಸರ್. ಬೇಕರಿ ಬೇಕರಿ ಇತ್ತು ಸರ್ ಇವ್ರದ್ದು. ಇವರು ಸುಲೇಪೇಟ್ ಮನ್ಯಾಗ ಸರ್. ಇವ್ರ ಫ್ಯಾಮಿಲಿ ಹೈದ್ರಾಬಾದ್ನಾಗ ಇರ್ತದ ಸರ್. ಅದಕ್ಕೆ ಇವ್ ಇದು ಅಂತೂ ಸಾಕಾಗಿ ಹೋದೆ ಸರ್ ಮೈಕ್ರೋ ಫೈನಾನ್ಸ್ದು. ದಯವಿಟ್ಟು.
ಗೌರ್ಮೆಂಟ್ ಹೇಳಿದ್ರಲ್ಲ ನೀವು ಕೊಡಬಾರ್ದು ಅಂತ.
ಈಗ ಕೊಡ್ಲತ್ತಾರ ಸರ್ ಅವ್ರು.
ಗೌರ್ಮೆಂಟ್ ಹೇಳ ಕರೆಕ್ಟ್, ಈಗ ಕೊಟ್ಟಿರೋದು ಪಾಪ.
ಅವರೇ ಕೊಡ್ಲತ್ತಾರ.
ಗೌರ್ಮೆಂಟ್ ಹೇಳೋದು ಕರೆಕ್ಟ್.
ಸರ್, ಹೆನ್ರಿಗೆ ಅಡ್ಡ ಕಟ್ಟಬೇಕಂತ ಸರ್ ಫೈನಾನ್ಸ್ಗಳು ಬಂದು ಹೇಳ್ತಾರೆ ಸರ್.
ಶಬ್ದಗಳು ಯೂಸ್ ಮಾಡತ್ತಾರೆ.
ಆಲ್ರೆಡಿ ನಮ್ಮ ಅತ್ತೆಯವರು ಸಲ ಹೈದ್ರಾಬಾದ್ ಕೂಲಿ ಮಾಡ್ಲಕ್ಕೆ ಹೋಗ್ಯಾರ ಸರ್ ಫೈನಾನ್ಸ್ ಕಟ್ಲಕ್ಕೆ. ಬ- ಮೊನ್ನೆ ಬಂದು ಅಡ್ಡ ತಿಡ ಬೈದಿ ಸಲ ನಿನ್ನೆ ಬಂದಾರ ಸರ್, ಕಟ್ತೀನಿ ಅಂತ ಹೇಳಿ.
ನಾಮ್ ನಾಮ್ ಕ್ಯಾ ಹೈ?
ಸೈಯದ್ ಸಲೀಮಾ ಸರ್.
ಅದಕ್ಕೆ ದಯವಿಟ್ಟು ಸರ್ ತಾವು ಕೂಡ ಗಫರ್ ಸರ್ ಮಾತಾಡ್ರಿ. ಪಿ ಎಂ ಇಲ್ಲೇ ಆಗ್ಬೇಕು ಸರ್, ನಾವು ಬಾಡಿ ಒಯ್ಲತ್ತೀವಿ. ಪಿ ಎಂ ಇಲ್ಲೇ ಸುಲೇಪೇಟ್ನಾಗೆ ಆಗ್ಬೇಕು ಸರ್. ಹಾ, ಸ್ಟಾಫ್ ಇಲ್ಲ ಅಂತ ಹೇಳ್ತಾರೆ ಸರ್.
ಸ್ಟಾಪ್ ಇಲ್ಲ ಅಂತ ಇದೇ ಹೇಳ್ತಾರೆ.
ಏನಾನ ಕಾರಣ ಹೇಳ್ತಾರೆ ಹೆಂಗೆ ಸರ್? ಈಗ ನೊಂದವರು ಇರ್ತಾರ, ಅಲ್ಲಿಗೆ ಚಿಂಚೋಳಿಗೆ ಒಯ್ಬೇಕು ಎಲ್ಲ ಕಡೆಯಿಂದ ಅಂತಾರೆ, ಹೆಂಗೆ ಆಗ್ತದೆ ಸರ್?
ಚಂದ್ರಬಾಬು ಸರ್, ಈಗ ಬಿಟ್ಟು
ಚಿಂಚೋಳಿಗೆ ಹೋಗಿ ಇದು ಮಾಡು ಅಂತ ಅಂತಾರೆ ಸರ್. ಅದಕ್ಕೆ ದಯವಿಟ್ಟು ಇಲ್ಲೇ ಮಾಡ ಮಾಡ ಅಂತ ಹೇಳಿ ಸರ್.
ಹಾಸ್ಪಿಟಲ್ ಇನ್ಚಾರ್ಜ್ ಡಾಕ್ಟರ್
ಸರ್ ಈಗ
ಹಾಂ
ವಯಸ್ಸು ನಲವತ್ತೈದು.
ಫಾರ್ಟಿ ಫೈವ್ ಫಾರ್ಟಿ ಸಿಕ್ಸ್ ಜಾಸ್ತಿ ಇಲ್ಲ. ಅವ್ರ ಮಗ ಸರ್, ಅವ್ನ ನಿಂತಿರೋ ಮಗ ನೋಡ್ರಿ.
ನಮಸ್ತೆ ಗಫಾಜಿ. ಇಲ್ಲಿ ಒಂದು ಸೂಸೈಡ್ ಮಾಡ್ಕೊಂಡಿದ್ದಾರೆ ಒಬ್ಬರು ಸುಲೇಪೇಟಲ್ಲಿ. ಹಾಂ, ಇಲ್ಲೇ ಪೋಸ್ಟ್ಮಾರ್ಟಮ್ ಇಲ್ಲೇ ಮಾಡಬೇಕಲ್ಲ ಸುಲೇಪೇಟಲ್ಲಿ. ಏನು ಕೌನ್ಸ್ಲಿಂಗ್ ಇದೆನಾ ನೋಡಿ. ಅಂದರೆ ರೆಗ್ಯುಲರ್ ನೀವು ಸುಲೇಪೇಟ್ ಮಾಡಿ ಮಾಡಿ ಮಾಡ್ತೀರಲ್ಲ?
ಇಲ್ಲ, ಮಾಡಲ್ಲ ಸರ್,
ಎರಡು ವರ್ಷ.
ಸುಲೇಪೇಟಲ್ಲಿ
ಮಾಡ್ಯಾರ ಸರ್, ಯಾರು ಮಾಡಿಲ್ಲ.
ಚಿಂಚೋ ಚಂದಾಪುರ ಅಂತ ಸರ್, ಏನ್ ಮಾಡಿದ್ರು ಚಂದಾಪುರ.
ಜನ ಇಲ್ಲಿ ಒಂದು ನೂರು ಜನ ನಿಂತಿಯಾರ ಇಲ್ಲಿ.
ಇಲ್ಲ, ಸುಲೇಪೇಟದ ಸರ್ ಜನ.
ಎಲ್ಲ ಸುಲೇಪೇಟೆ ನಿಂತಿಯಾರ ಇಲ್ಲಿ ನೂರು ಜನ.
ಇಲ್ಲೇ ಮಾಡಂತ.
ಬಾಡಿ ಇಲ್ಲೇ ಇದೆ. ಎಲ್ಲ ಈ ಥರ ಆದ್ರೆ ಹೆಂಗೆ?
ಅದು ಏನು ಮಾಡ್ತಾರೆ ಗೊತ್ತಿಲ್ಲ ಸರ್, ಅದು ಅಲ್ಲೇ
ಇವತ್ತು ಕೌನ್ಸಿಲಿಂಗ್ ಆಗಿ ಮುಗಿಯುತ್ತೆ ನಿಮ್ದು. ಇಲ್ಲ, ಕೌನ್ಸಿಲಿಂಗ್ ಕೌನ್ಸಿಲಿಂಗ್ ಆಗಿ ಮುಗಿಯುತ್ತೆ. ಇವಾಗ ಸುಲೇಪೇಟಲ್ಲಿ ಆಗಲ್ವ ಇವಾಗ? ನೋಡಿ, ಏನಾದ್ರು ಸೂಸೈಡ್ ಕೇಸ್ ಇದೆ, ಅದು ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಇದೆ. ಸುಮ್ಮನೆ ಇದಾಗುತ್ತೆ. ಕಳಿಸಿ ಯಾರಿಗಾದ್ರೂ ಸುಲೇಪೇಟೆಗೆ. ನೋಡಿ, ಅದು ನೀವು ಆ ಥರ ಎಲ್ಲ, ಎಲ್ಲ ನಿಂತಿದೆ ನೋಡಿ. ಇವಾಗ ನಾವು ಸುಲೇಪೇಟೆ ನಾವು ನೋಡಿ, ನಮ್ಮ ಲಿಮಿಟ್ ಆದರೂ ಸ್ವಲ್ಪ ನಮ್ಗೆ ಇರ್ಬೇಕಲ್ಲ, ಮಾನವೀಯತೆ ಆದರೂ ಇರ್ಬೇಕಲ್ಲ. ಇಲ್ಲಿ ಇಲ್ಲಿಂದ ಬಾಡಿ ಅಲ್ಲಿ ಹೋಗಿ ಹಿಂಗೆ ಮಾಡ್ಬೇಕಾಗತ್ತೆ.
ಇವತ್ತು ನಾವು ಎಲ್ಲತ್ತೀವಿ ಈಗ ಅವ್ರು ಬಾರಿ.
ಕಳಿಸಿ, ಯಾರಿಗಾದ್ರೂ ಕಳಿಸಿ. ಹೋಗಲ್ಲ ಅಂತ ಯಾರು?
ಬಾಡಿ ಇಲ್ಲೇ ಮಾಡ್ಬೇಕು.
ಮಾಡ್ಬೇಕಂತ ಯಾರು?
ಇದು ನಮ್ಮ ಬೇಡಿಕೆ ನೋಡ್ರಿ, ಇದು ಇಲ್ಲೇ ಕೂಡ್ಸಿ ನೋಡ್ರಿ.
ನೋಡಿ, ಸೀರಿಯಸ್ ಆಗುತ್ತೆ. ಹಾಂ?
ನಾಳೆ ಏನಾಯ್ತು ಅವ್ರದ್ದೇ ಜಿಮ್ಮೆದಾರ ನೋಡಿ.
ಯಾರಾದ್ರು ಕಳಿಸಿ ಮಾಡಿಸಿ. ಡಿ ಎಚ್ ಮಾತಾಡ್ಲ ಯಾಕೆ? ನೂರು ಜನ ಇಲ್ಲಿ.
ಹೌದು ಸರ್, ಇನ್ನ ಇನ್ನ ಇನ್ನ
ಜನ ಎಲ್ಲ ಬರ್ತೀವಿ, ಇಲ್ಲೇ ರೋಡ್ ಬ್ಲಾಕ್ ಮಾಡ್ತೀವಿ ಅಂತ ಅಂತ ನೋಡಿ.
ಅಲ್ಲಿ ದೊಡ್ಡ ಹಾಸ್ಪಿಟಲ್ ಕಟ್ಟಿದ ಇದಕ್ಕೆ ಬಂದು ಸರ್.
ಏ ಪಿ ಇದಿಲ್ಲ ಅಂತಲ್ಲ, ಪಿ ಎಂ ರೂಮ್ ಇಲ್ವಾ ಅಲ್ಲಿ?
ಪಿ ಎಸ್ ಐಗೂ ಸ್ವಲ್ಪ
ಯಾಕಿಲ್ಲ ಸರ್?
ಅದ ಸರ್, ಸುಲೇಪೇಟೆ ಸರ್, ಸಿ ಎಚ್ ಸಿ ಸರ್, ಇದು ಸಮುದಾಯ ಆರೋಗ್ಯ ಕೇಂದ್ರ ಸರ್.
ಅದೇ ಸರ್, ಯಾಕಿಲ್ರಿ? ಒಂದು ಕೋಟಿ ಒಂದು ಕೋಟಿ ಎಂಬತ್ತು ಲಕ್ಷ hospital ಕಟ್ಟ್ರ ಸರ್, ಪಿ ಎಂ ರೂಮ್ ಹೆಂಗಿರಲ್ರಿ?
ಇದು P H C P H C ಇದು ಸಿ ಎಚ್ ಸಿ ಮಾಡ್ಯಾರ ಸರ್.
ಅಸ್ತವ್ಯಸ್ತ ಇದೆ
ಹಾಂ, ಮತ್ತೆ
ಪಿ ಎಸ್ I ಸರ್ಗೂ ಹೇಳ್ರಿ sir.
ಅಸ್ತವ್ಯಸ್ತ ಇದೆ ಅಂತ.
P S I
P S
sir P S P S
circle
P S I ಯಾರಿದೆ?
Ramesh Kulkarni ಅಂತ ನಂಬರ್.
ಅಮ್ಮ ಕೊಡು ಸರ್.
ಇಲ್ಲ, ಗವರ್ನರ್ ಪಾಪ ಅವ್ರ ಲೈಫೇ.
ಏನದು ನೋಡಿ ಸರ್, ಅವ್ರು ಅವ್ರು ಬ
ನಮಸ್ತೆ ಪಿ ಎಸ್ ಐ ಅವರು. ಅದೇ ಇಲ್ಲಿ ಸುಲೇಪೇಟಲ್ಲಿ ಒಂದು ಸೂಸೈಡ್ ಆಗಿದೆ ಅಲ್ಲ, ಹಾಂ, ಸ್ವಲ್ಪ ನೋಡಿ ಅದು ಪ್ರೋಸೆಸ್ ಬೇಗ ಮಾಡಿಸಿ. ಮತ್ತು ಪಿ ಎಮ್ ಇಲ್ಲೇ ಆಗಬೇಕು ಸುಲೇಪೇಟಲ್ಲಿ. ನಾನು ಟಿ ಎಚ್ ಓ ಮಾತು ಮಾತಾಡಿದ್ದೀನಿ, ಹಾಂ, ಇಲ್ಲೇ ಆಗಬೇಕು. ಇದು ಸೆಂಟರ್ ಹೆಡ್ ಕ್ವಾರ್ಟರ್ಸ್ ಇದೆ, ಸುಲೇಪೇಟಲ್ಲಿ ಆಗಿಲ್ಲ ಅಂದರೆ ಹೇಗೆ? ಹ್ಞೂ ಇಲ್ಲ, ಇವಾಗ ಯೂಶುವಲ್ ಇಲ್ಲಾಗಿದೆ ಅಲ್ಲ, ಈ ಲಿಮಿಟ್ಸಲ್ಲಿ ಆಗಿದೆ, ಇಲ್ಲೇ ಆಗಬೇಕು ಆಗಬೇಕು. ನಾನು ಟಿ ಎಚ್ ಮಾತಾಡಿದ್ದೀನಿ, ಸೊ ಬೇಗ ಬಂದು ಪ್ರೊಸೆಸ್ ಮಾಡಿ. ಹ್ಞೂ ಇಲ್ಲೇ ಸ್ಪಾಟಲ್ಲಿ ಇದ್ದೀನಿ ನಾನು.
Thank you sir, ತುಂಬ ತುಂಬ ಧನ್ಯವಾದ. ಗಾಡಿ ತೆಗಿ.
ಇಲ್ಲಿ ದಂಧೆ ಸರ್ ಲಾಸ್ ಆಗಿದ್ದ ಸಲಕ್ಕೆ ಅವ್ರು ಬಿಟ್ಟು ಹೈದ್ರಾಬಾದ್ ಹೋಗೋಳಿದಾರೆ ಸರ್. ಅವ್ರು ದಂಧ ಮಾಡ್ಲಕ್ಕ ಅವ್ರು ಅವ್ರು ಮೈಕ್ರೋ ಫೈನಾನ್ಸ್ದವರು ಫೋನ್ ಮಾಡಿ ಅಡ್ಡದಿಡ ಬೈದಿ ಸಲಕ ಅವ್ರು ಹೇಳ್ಕೊಳಕ್ ನಿಮ್ಮ ಊರಿಗೆ ಬಂದು ವಾಪಸ್ ಬಂದಾರ ಸರ್.
ಮೈಕ್ರೋ ಫೈನಾನ್ಸ್ ಲೋಕಲ್ ಇಲ್ಲೇ ನಡೆಸ್ತಿದ್ರಾ ಏನು? ಸೇಡಮ್
ಸಂಘಗಳು ಸರ್, ಹೊಲಗ ಸಂಘಗಳು ರೀ.
ಕಂಪ್ಲೇಂಟ್ ಮಾಡ್ರಿ ಇವಾಗ. ಅದು ಇದು ಅತಿ ಆಯ್ತು ಇದು.
ಈ ತಿಂಗಳಿನಲ್ಲಿ ಏಳು ಮಂದಿ ಊರಿಗೆ ಬಿಟ್ರ ಸರ್, ಏಳು ಮಂದಿ ಊರಿಗೆ ಬಿಟ್ರಿ ಇವ್ರ ಕಾಲಾಗ.
ಎಷ್ಟು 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 ಜನ ಎಷ್ಟು ಜನ ಸತ್ತಿದ್ದಾರೆ.
ಉಸ್ಮಾನ್ ಬೆಂಗಳೂರು ಸೇರ್ಪಡೆ ಆಗ್ಯಾರ ದಂಧ ಮಾಡ್ಕೊಂಡು.
ಮಾಡ್ರಿ. ಆ ಸೆಷನ್ ಇನ್ನೊಂದು ಮಾತಾಡ್ತೀವಿ, ಸೆಷನ್ ಮಾತಾಡ್ತೀವಿ, ನೀವು ಕಂಪ್ಲೇಂಟ್ ರೈಟಿಂಗ್ ಕೊಡಿ.
ಇಲ್ಲ, ಗೌರ್ಮೆಂಟ್ಗೆ ಹಿಂಗೆ ಆಂಜಿನ ಮೇಲೆ ಮತ್ತೆ ಇವ್ರು ಹೆಳಸ್ಕೊಳತ್ತಲ್ರಿ, ಅದು ಪ್ರಾಬ್ಲಮ್ ಸರ್.
ಅದೇ ಮಾಡಬಾರ್ದು ಇವರು. ಇವ್ರು ಇವ್ರಿಗೆ ಶಿಕ್ಷೆ ಆಗ್ಬೇಕು ಇವ್ರಿಗೆ.
ಮನ್ಯಾಗ ಕುಳಿ ಅವ್ರ ಮನ್ಯಾಗ ಹೆಣ ಇದ್ರು ಹೋಗಲ್ಲ, ರೊಕ್ಕ ಕೇಳ ಬೀಳತ್ತಿಲ್ಲ ಅವ್ರು.
ನೀವು ರೈಟಿಂಗ್ ಕೊಡಿ, ಡಾಕ್ಯುಮೆಂಟ್ಸ್ ಇರಬೇಕು.
Mehboob, on spot news, Sulepet. Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.